ಭಾವನಾತ್ಮಕವಾಗಿ ಯಾಕಂದ್ರೆ ನೀವು ಕಣ್ಣೀರು ಹಾಕ್ತೀರಂತೆ.
ಅಂದರೆ ಜೀವನದ ತುಂಬ ಇಂಪಾರ್ಟೆಂಟ್ ಹಂತಗಳಲ್ವಾ ಇದೆಲ್ಲಾನು. ಅವಾಗ ಅನ್ಸುತ್ತೆ ಯಾವುದು ನಮ್ಮ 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 ಜೀವನದ ಏಳಿಗೆಗಳನ್ನ ನಮ್ಮ ಪೇರೆಂಟ್ಸ್ ನೋಡಬೇಕು, ನಮ್ಮ ಆತ್ಮೀಯರು ಜೊತೆಗಿರ್ಬೇಕು ಆ ಟೈಮಲ್ಲಿ ಅಂತ. ಅಲ್ಲಿಲ್ಲ ಅಂತಂದಾಗ ಅವ್ರ ಅನುಪಸ್ಥಿತಿ ನಮಗೆ ಒಂಚೂರು ಎಮೋಷ್ನಲ್ ಮಾಡುತ್ತೆ. ಸೊ ಅದೇ ಆಗಿದ್ದು ನನಗೊಂದು.
ಸೋನಲ್, ನೀವು ಡೈರೆಕ್ಟರ್ಗೆ ಇಂಥದ್ದೊಂದು ಚಾನ್ಸ್ ಕೊಡ್ತೀವಿ ಅಂತ ಅನ್ಕೊಂಡಿದ್ರೆ ಇಂಡಸ್ಟ್ರಿಗೆ
ಏನಿಲ್ಲ.
ಇಂಥದ್ದೊಂದು ಚಾನ್ಸ್
ಎಂಟ್ರಿ ಇಂಥದ್ದೊಂದು ಚಾನ್ಸ್ ಆಸ್ ಅನ್ ಆಕ್ಟ್ರೆಸ್.
ಇಲ್ಲ ಇಲ್ಲ First and foremost, thank you ಎಲ್ಲರಿಗೂ. Thank you. ನಿನ್ನೆಯಿಂದ you have been with us, thank you so much. ಮಾತಾಡೋದೆಲ್ಲ ಇವ್ರು ಮಾತಾಡಿದ್ದಾರೆ. ಆ, ಹೊಸ ಜೀವನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you
ನೀವು ದರ್ಶನ್ ಸರ್
ಸರ್
sir. Of course, of course. ಅವ್ರು ಹೇಳ್ದಂಗೆ ಅವರು ನಮ್ಮ ಲೈಫಲ್ಲಿ ಒಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಿದ್ದಾರೆ from the beginning, so of course we miss him. ಅದೇ ಮದುವೆ ಆದಮೇಲೆ we'll go take blessings ಅವ್ರ ಅವ್ರ ಆಚೆ.
ಸರ್, ತುಂಬಾ ಅಪರೂಪ ಜೋಡಿ ಅಂದ್ರೆ ಡೈರೆಕ್ಟರ್ ಮತ್ತೆ ಹೀರೋಯಿನ್ ಕಾಂಬಿನೇಷನ್ ಇದೆಲ್ಲ ಎಲ್ಲ ಹೇಳ್ತಿರೋದು.
ಅದು ಅದು ಪ್ರೊಫೆಷನಲಿ ಅದು ಅದಾಗಿದೆ ಅಷ್ಟೇ, but otherwise it's too individual. ಈ ಥರದೊಂದು ಪರ್ಸ್ನಾಲಿಟಿ, ಈ ಥರದೊಂದು ಒಂದು ಪರ್ಸನ್ ನನಗೆ ಸಿನಿಮಾ ಹೊರತಾಗಿ ಸಿಕ್ಕಿದ್ರು ಕೂಡ ಬಹುಶಃ ಅಕ್ಸೆಪ್ಟ್ ಮಾಡ್ತಿದ್ದೇನೆ ನಾನು. ನಾವಿಬ್ಬರು ಮಾತಾಡೋಕೆ ಶುರು ಮಾಡಿದಾಗ ಅದೇನೇ ಇದ್ದಿದ್ದು. ಅವ್ರು ಯಾವತ್ತೂ ಅವ್ರಿಗೆ ಒಂದು ನನ್ನ ಹೀರೋಯಿನು, ನನಗೊಂದು ಸ್ಟಾರ್ಡಮ್ ಇದೆ ಅನ್ನೋ ಸೆಲೆಬ್ರಿಟಿ, ನಾನು ಯಾವುದೂ ಅದು ತಲೆಯಲ್ಲಿ ಇಲ್ಲೇ ಇಲ್ಲ. ನನಗೂ ಅಷ್ಟೇ, ನಾವಿಬ್ಬರು ಮಾತಾಡ್ಬೇಕಾದ್ರೆ ಮ್ಯಾರೇಜ್ ಅಂತಾನೆ ತಲೆಯಲ್ಲಿ ಇಟ್ಕೊಂಡು ಮಾತುಕತೆ ಶುರುವಾಗಿದ್ದಲ್ಲ. ನಂದೇ ಅಂದೆ, ನಿಮ್ದೊಂದು ಪ್ರಪೋಸಲ್ ನನಗೆ ಒಂದು ಒಂದು ಅರೇಂಜ್ ಮ್ಯಾರೇಜ್ ಪ್ರಪೋಸಲ್ ಬಂದಿರೋ ಬಹುಶಃ ಒಪ್ಕೊಂಡ್ಬಿಡ್ತಿದ್ದೆ ನಾನು ಈ ಥರದೊಂದು ವ್ಯಕ್ತಿಗೋಸ್ಕರ ಅಂತ ಅಂದ್ಬಿಟ್ಟು. ಸೊ ಅದು ನನಗೆ ಚಿತ್ರರಂಗ ಇವತ್ತಿನವರೆಗೂ ನಮ್ಮ ತಾಯಿಗೆ, ನಮ್ಮ ತಂದೆಗೆ, ನಮ್ಮ ಅಣ್ಣನಿಗೆ, ಎಲ್ಲ ನಮ್ಮ ಇಡೀ ಕುಟುಂಬಕ್ಕೆ ಚಿತ್ರರಂಗ ಕೊಡುಗೆ ಕೊಟ್ಕೊಂಡ್ಬಂದಿದೆ. ಸೊ ಇದೊಂದು ಕೊಡುಗೆ ನನಗೆ ಚಿತ್ರರಂಗದಿಂದ ಮತ್ತೆ ಸಿಕ್ಕಿದೆ.
ಸೋನಲ್, ನಿಮ್ಮ ನಿಮ್ಗೆ ಸ್ಪೆಷಲ್ ಡೇ, ಯಾಕಂತಂದ್ರೆ ನಿಮ್ಮ ಬರ್ಡೇ ದಿನ ಮದುವೆ ಆಗ್ತಾ ಇರೋದು, ಅದ್ರ ಬಗ್ಗೆ ಮಾತಾಡೋದು.
ಬರ್ಡೇ ಇಲ್ಲ, ಆ್ಯಕ್ಚುಲಿ ನಮಗೆ ಒಳ್ಳೆ ದಿನ. This was one of the best dates ಅಲ್ವಾ? ಬರ್ಡೇ ದಿನ ಅಂತ ಅಲ್ಲ, ಇದು ವಾಸ್ ವೆರಿ ವೆರಿ ಪ್ರೆಷಸ್ ಅಂತ ಈ ಡೇನ ಸೆಲೆಕ್ಟ್ ಮಾಡಿ. ಮತ್ತೆ ಅವ್ರು ಕೇಳಿದ್ರು ನನಗೆ, ನಿಮ್ಮ ಬರ್ಡೇ ದಿನ ವೆಡ್ಡಿಂಗ್ ಡೇ ಸೇಮ್ ಇದ್ರೆ ಪರವಾಗಿಲ್ವಾ ಅಂತ. I said it's okay, no, it's very special. ನೀನು ಬಾರ್ನ್ ಆಗಿರೋ ದಿನಾನೇ you starting another chapter of your life ಅಂದ್ರೆ it will be beautiful ಅಂತ.
ಮೇ ಬಿ ಅಮ್ಮನಿಗೆ ಇವತ್ತು ನಿರಾಳ ಅಂತ ಅನ್ಸುತ್ತೆ, ಯಾಕಂದ್ರೆ ತುಂಬಾ ವರ್ಷದ ಕನಸು, ಯಾಕಂದ್ರೆ ಅಮ್ಮನಿಗೆ.
ಅಮ್ಮ ಖಂಡಿತವಾಗ್ಲೂ ಅವರು ಅದೇ ಎಮೋಷ್ನಲ್ ಆಗಿದ್ದಾರೆ. ನನಗದೇ ಅವರ ಇದ್ದಂಥ ಆಸೆ, ಅವ್ರು ಯಾವತ್ತು ನಾನು ಏನೋ ಈ ಥರ ಮನೆ ಮಾಡು ಅಂತನೋ ಇನ್ನೊಂದೇನೋ ಮತ್ತೊಂದು ಯಾವುದು ಕೇಳೇ ಇಲ್ಲ ಅವ್ರು ಯಾವತ್ತೂ. ಅವ್ರು ಒಂದೇನೆ ನೀನು ಮದುವೆ ಮಾಡ್ಕೋಬೇಕು ಅಂತಿದ್ದಿದ್ದು. ಸೊ ಅದೆಲ್ಲ ನಮ್ಮ ಕೈಯಲ್ಲಿ ಇಲ್ಲ, ಇದು ದೇವ್ರ ಇಚ್ಛೆ ಇರುತ್ತೆ. ಸೊ ಅದು ಇವತ್ತಿಂದು ನನ್ನ ಹಣೆ ಮೇಲೆ ಬರ್ದಿತ್ತು. ಸೊ ಅಮ್ಮನ ಕಣ್ ಮುಂದೆ ಇದೊಂದು ಆಗಿದ್ದು ಖುಷಿ ಇದೆ.
Thank you sir,
Thank you sir,
ಹಾಂ, thank you, thank you.
congratulation.
ಮತ್ತೆ one second Please ಎಲ್ಲ ಊಟ ಮಾಡ್ಕೊಂಡೋಗಿ.
once again happy married life.
And thank you so much,
ಜೊತೆಗೆ happy birthday.
Thank you
thank you so much.
ಒಳ್ಳೇದಾಗಲಿ ಗುರುಗಳೇ. ನೀವು.